ರಾಜ್ಯ ಸರ್ಕಾರ ಪ್ರತಿ ಗ್ರಾಹಕರಿಗೂ ಇನ್ನೂರು ಯೂನಿಟ್ ವಿದ್ಯುತ್ ಉಚಿತವಾಗಿ ನೀಡಲು ಆರಂಭಿಸಿ ಒಂದು ವರ್ಷ ಸಮೀಪಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಗ್ರಾಹಕರು ಇಟ್ಟಿರುವ ಠೇವಣಿಗೆ ಬಡ್ಡಿ ನೀಡಬೇಕಾಗಿ ಬಂದಿದೆ. ಇನ್ನೂರು ಯೂನಿಟ್ ಒಳಗೆ ಬಳಸುತ್ತಿರುವ ಗ್ರಾಹಕರಿಗೆ ಶೂನ್ಯ ಬಿಲ್ ನೀಡಲಾಗ್ತಾ ಇದೆ. ಈಗ ಶೂನ್ಯ ಬಿಲ್ನಲ್ಲಿ ಬಡ್ಡಿಯನ್ನ ನಮೂದಿಸಬೇಕಾಗಿ ಬಂದಿದೆ. ಶೂನ್ಯ ಬಿಲ್ಗೆ ಬಡ್ಡಿಯನ್ನ ಪಾವತಿಸುವುದು ಹೇಗೆ ಎಂಬುದೇ ಈಗ ಎಲ್ಲಾ ವಿದ್ಯುತ್ ಕಂಪನಿಗಳಿಗೆ ಸಮಸ್ಯೆಯಾಗಿದೆ. ಹಿಂದೆ ಪ್ರತಿ ಬಿಲ್ನಲ್ಲಿ ಗ್ರಾಹಕ ಬಳಸಿದ ವಿದ್ಯುತ್ ಉಳಿಕೆ ಹಣ ಪಾವತಿಸುವಂತೆ ಕೋರಲಾಗಿತ್ತು. ಈಗ ಬಿಲ್ಲಲ್ಲಿ ಶೂನ್ಯ ಇರುವಾಗ ಬಡ್ಡಿಯನ್ನ ಹೇಗೆ ಪಾವತಿಸುವುದು? ಗ್ರಾಹಕನ ಆರ್ ಆರ್ ನಂಬರ್ ಹೊರತುಪಡಿಸಿದ್ರೆ ಮತ್ತೇನೂ ಇರೋದಿಲ್ಲ. ಗ್ರಾಹಕರ ಬ್ಯಾಂಕ್ ಖಾತೆ ನಂಬರ್ ವಿದ್ಯುತ್ ಕಂಪನಿಯ ಬಳಿ ಇರೋದೇ ಇಲ್ಲ. ಇನ್ನು bescom ಎಂಡಿ ಮಹಾಂತೇಶ್ ಬೀಳ್ಗಿ ಹೇಳುವ ಪ್ರಕಾರ ಈಗಿರುವ ಸಮಸ್ಯೆ ಏನಿದೆ ಅಂತ ನೋಡೋದಾದ್ರೆ, ಕಳೆದ ಆಗಸ್ಟ್ನಲ್ಲಿ ಸರ್ಕಾರ ಇನ್ನೂರು ಯೂನಿಟ್ ವರೆಗೆ ವಿದ್ಯುತ್ ಉಚಿತ ನೀಡುವ ಪದ್ಧತಿಯನ್ನ ಜಾರಿಗೆ ತಂದಿತ್ತು. ಈಗ ಗ್ರಾಹಕರು ಇಟ್ಟಿರುವ ಠೇವಣಿಗೆ ಬಡ್ಡಿ ಕೊಡುವುದು ಹೇಗೆ ಎಂಬ ಸಮಸ್ಯೆ ತಲೆದೋರಿದೆ. ಗ್ರಾಹಕರು ಇಟ್ಟಿರುವ ಠೇವಣಿಯ ಬಡ್ಡಿಯನ್ನ ಸರ್ಕಾರ ತೆಗೆದುಕೊಳ್ಳಲು ಬರೋದಿಲ್ಲ ಅಂತ ಹೇಳಿದ್ದಾರೆ. ಆಯಾ ಕಂಪನಿಗಳು ಕೂಡ ಇದನ್ನ ತನ್ನಲ್ಲೇ ಇಟ್ಟುಕೊಳ್ಳಲು ಬರೋದಿಲ್ಲ. ಹೆಚ್ಚು ವಿದ್ಯುತ್ ಬಳಸುವವರಿಗೆ ಈ ಸಮಸ್ಯೆ ಇಲ್ಲ, ಅವರಿಗೆ ಬಿಲ್ ಹಣದಲ್ಲಿ ಚುಕ್ತ ಆಗುತ್ತದೆ. ಶೂನ್ಯ ಬಿಲ್ನವರಿಗೆ ಮಾತ್ರ ಈ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಸರ್ಕಾರವೇ ಪರಿಹಾರ ಕಂಡು ಹಿಡಿಯಬೇಕಾಗಿದೆ. ಉಚಿತ ವಿದ್ಯುತ್ ನೀಡುವಾಗ ಈ ಸಮಸ್ಯೆಗಳ ಬಗ್ಗೆ ಚಿಂತನೆ ನಡೆದಿರಲಿಲ್ಲ. ಯಾಕೆ ನಡೆದಿರಲಿಲ್ಲ? ಯಾಕೆ ಈ ಬಗ್ಗೆ ಚಿಂತೆ ಮಾಡಲಿಲ್ಲ? ಎಲ್ಲಾ ವಿದ್ಯುತ್ ಕಂಪನಿಗಳು ಈ ಹಣವನ್ನ ಈಗಾಗಲೇ ಬಳಸಿಕೊಂಡಿದೆ. ಅದರಿಂದ ಬಡ್ಡಿಯನ್ನ ಪಾವತಿಸಬೇಕಾಗಿದೆ. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ. ನಮಸ್ಕಾರ.